ನಮ್ಮ ತೀರ್ಥಹಳ್ಳಿ ಉಪವಿಭಾಗದ ಪೊಲೀಸ್ ಉಪವಿಭಾಗದ ಪರವಾಗಿ ನಿಮಗೆಲ್ಲ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತೇನಪ್ಪಾ ಅಂತಂದ್ರೆ, ಒಂದು ಎರಡು ಮೂರು ವಿಷಯಗಳ ಬಗ್ಗೆ ನಿಮ್ಮ ಹತ್ರ ಮಾತಾಡೋಕ್ಕೆ ನಾನು ಇವತ್ತು ನಿಮ್ಮನ್ನ ಇಲ್ಲಿ ಆಹ್ವಾನಿಸಿದ್ದೇನೆ. ಫಸ್ಟ್ ಅಂತಂದ್ರೆ, ಈ ಸುಮಾರು ಹೊರ ರಾಜ್ಯದವರು ಮತ್ತೆ ಹೊರ ಜಿಲ್ಲೆಯವರು ಇಲ್ಲಿ ಕೆಲಸ ಅರಸ್ಕೊಂಡ್ಬಂದು ಅಥವಾ ಒಂದು ಬೇರೆ ಕಾರಣಕ್ಕಾಗೋ ಇಲ್ಲಿಗೆ ತೀರ್ಥಹಳ್ಳಿಗೆ ಬಂದು ಕೆಲಸದಲ್ಲಿ ಅಥವಾ ಬೇರೆ ಕಾರಣದಲ್ಲಿ ಇಲ್ಲಿ ನೆಲೆ ಊರ್ತಾ ಇದ್ದಾರೆ. ಯಾರಾದರೂ ಹೊರಗಿನವ್ರು ಬಂದವ್ರಿಗೆ ಬಾಡಿಗೆ ಕೊಡಬೇಕಾದ್ರೆ ಅಥವಾ ಅವ್ರಿಗಿಲ್ಲಿ ಮನೆಗಳನ್ನ let out ಮಾಡಬೇಕಾದ್ರೆ, ಲೀಸ್ ಮಾಡಬೇಕಾದ್ರೆ ಕೆಲವೊಂದು ಪ್ರೊಸೀಜರ್ಸ್ ಏನು ಪೊಲೀಸ್ ಪ್ರೊಸೀಜರ್ಸ್ ಇದ್ದಾವೆ, ಕೆಲವೊಂದು ಏನು ಸೇಫ್ಟಿ ಪ್ರೋಟೋಕಾಲ್ಸ್ ಇದ್ದಾವೆ, ಫಾಲೋ ಮಾಡಲೇಬೇಕು. ಎಸ್ಪೆಷಲಿ ಅವ್ರ ಆಂಟಿಸಿಡೆಂಟ್ ಚೆಕ್ ಮಾಡೋದಾಗ್ಲಿ, ಅವರು ಏನು ಪೂರ್ವಾಪರ ಇದೆ ಅನ್ನೋ ಚೆಕ್ ಮಾಡೋದಾಗ್ಲಿ, ಅವ್ರ ಬಗ್ಗೆ ಬೇಸಿಕ್ ಡಾಕ್ಯುಮೆಂಟೇಶನ್, ಆಧಾರ್ ಕಾರ್ಡು, ಅವ್ರದ್ದು ರೇಷನ್ ಕಾರ್ಡು, ಅವ್ರದ್ದು ಐಡೆಂಟಿಟಿ ಮತ್ತು ರೆಸಿಡೆನ್ಷಿಯಲ್ ಪ್ರೂಫ್ನ ಇಸ್ಕೊಳ್ಳೋದು ಕಡ್ಡಾಯವಾಗಿರ್ತದೆ. ಎಷ್ಟೋ ಸಲ ನಾವು ಗಮನಿಸ್ತಾ ಇದ್ದೀವಿ, ರೆಂಟ್ ಔಟ್ ಕೊಟ್ಟಿರ್ತಾರೆ, ರೆಂಟ್ ಪ್ರಾಪರ್ಟಿ ಮಾಡಿರ್ತಾರೆ, ಲೀಸ್ ಔಟ್ ಮಾಡಿರ್ತಾರೆ, ಬಟ್ ಅವ್ರು ಯಾರು ಏನು ಎತ್ತ ಅಂತ ಗೊತ್ತಿರಲ್ಲ ಅವ್ರಿಗೆ. ಅಟ್ಲೀಸ್ಟ್ ಬೇಸಿಕ್ ಡಾಕ್ಯುಮೆಂಟೇಶನ್, ಅವ್ರದ್ದು ಐಡೆಂಟಿಟಿ ಕಾರ್ಡ್ ಮತ್ತು ಅವ್ರ ರೆಸಿಡೆನ್ಷಿಯಲ್ ಪ್ರೂಫ್ ತಗೊಳ್ಳೇಬೇಕಾಗುತ್ತೆ. ಒಂದು ಏನಾದರೂ ಆಂಟಿಸಿಡೆಂಟ್ಸ್ ಬಗ್ಗೆ ಏನಾದರೂ ಅವ್ರಿಗೆ ಕನ್ಫ್ಯೂಷನ್ಸ್ ಇದ್ದರೆ, ಏನಾದರೂ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ನಮಗೆ ಇವ್ರ ಬಗ್ಗೆ ಏನು ಅಂತ ಗೊತ್ತಾಗ್ತಾ ಇಲ್ಲ, ನಮಗೇನೋ ಕನ್ಫ್ಯೂಷನ್ ಇದೆ ಅಥವಾ ನಮಗೇನೋ ಒಂದು ಅನಿಸ್ತಾ ಇದೆ, ಒಂಥರ ಫೀಲಿಂಗ್ ಬರ್ತಾ ಇದೆ ಅಂದರೆ, they can intimate the local police stations. Local police stations ಹೇಳಿದ್ರೆ ನಾವು ಅವ್ರನ್ನ ಕರೆಸ್ಬಿಟ್ಟು ಅಥವಾ ಅವರ ಡಾಕ್ಯುಮೆಂಟೇಶನ್ ಚೆಕ್ ಮಾಡಿ, ನಮ್ಮ CCTNS check ಮಾಡಿ, ಅವ್ರದ್ದು ಏನಾದರೂ ಕ್ರಿಮಿನಲ್ ರೆಕಾರ್ಡ್ ಇದೆಯೋ ಅಥವಾ ಮತ್ತಾರು ಏನಾದರೂ ಇದೆಯೋ ಅಂತ ನಾವು ಚೆಕ್ ಮಾಡಿ ನಾವು ನಿಮಗೆ ಹೇಳ್ತೀವಿ. ಸೊ ಎಲ್ಲ ತೀರ್ಥಹಳ್ಳಿ ಮತ್ತು ನಮ್ಮ ಅಂಡರಲ್ಲಿ ಆರು ಸ್ಟೇಷನ್ಸ್ ಬರ್ತವೆ. ಅಲ್ಲಿ ಇರೋ ನಾಗರಿಕರಿಗೆ ಒಂದು ವಿನಂತಿ ಏನಂತಂದ್ರೆ, ನೀವು ನಿಮ್ಮ ಪ್ರಾಪರ್ಟಿ let out ಮಾಡಬೇಕಾದ್ರೆ, ಲೀಸ್ ಔಟ್ ಮಾಡಬೇಕಾದ್ರೆ ಅಥವಾ ಲೇಬರ್ಸ್ಗಳನ್ನ ನೇಮಕ ಮಾಡಬೇಕಾದ್ರೆ, ಲೇಬರರ್ಸ್ಗಳನ್ನ ಕೆಲಸಕ್ಕೆ ನೇಮಕ ಮಾಡಬೇಕಾದ್ರೆ, ದಯವಿಟ್ಟು ಅವರ ಪೂರ್ವ ಏನಿದೆ, ಆಂಟಿಸಿಡೆಂಟ್ಸ್ ಏನಿದೆ ಅನ್ನೋದನ್ನ ಒಂದು ಚೆಕ್ ಮಾಡ್ಕೊಳ್ಳಿ. ಇದ್ರಲ್ಲಿ ಬರಬೇಕಾಗಿದ್ದು ಒಂದು ಏನಾದ್ರು ಅವ್ರದ್ದು ಐಡೆಂಟಿಟಿ ಪ್ರೂಫು, ರೆಸಿಡೆನ್ಷಿಯಲ್ ಪ್ರೂಫ್, ಅಂದರೆ ಆಧಾರ್ ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಇವುಗಳನ್ನ ಅಟ್ಲೀಸ್ಟ್ ಒಂದು ಜೆರಾಕ್ಸ್ ಕಾಪಿ ಇಟ್ಕೊಳ್ತಕ್ಕದ್ದು. ಆಮೇಲೆ ರೆಂಟ್ ಔಟು ಲೀಸ್ ಔಟ್ ಮಾಡಬೇಕಾದ್ರೆ ಪ್ರಾಪರ್ ರೆಂಟ್ ಅಗ್ರಿಮೆಂಟ್ ಮಾಡೋದು ಒಳ್ಳೆಯದು. ಪ್ರಾಪರ್ ಒಂದು ನೋಟ್ರಿಡ್ ರೆಂಟ್ ಅಗ್ರಿಮೆಂಟ್ ಮಾಡೋದು ಒಳ್ಳೆಯದು. ನಾಳೆ ಏನೋ ಹೆಚ್ಚು ಕಮ್ಮಿ ಆಗಿ ಅವ್ರು ಎಲ್ಲೋ ಏನೋ ಒಂದು ಕ್ರೈಮ್ ಮಾಡಿ ಹೋಗ್ತಾರೆ ಅಥವಾ ಇಲ್ಲಿ ಯಾವುದೋ ಒಂದು ಇಲ್ಲಿಗಲ್ ಆಕ್ಟಿವಿಟಿಯಲ್ಲಿ ಅವ್ರು ಇನ್ವಾಲ್ವ್ ಆಗ್ತಾ ಇದ್ದಾರೆ ಅಂತಂದ್ರೆ, ನಮಗೆ ಅವರ ಜಾಡನ್ನು ಹಿಡಿದು ಹೋಗೋಕ್ಕೆ ಅಥವಾ ಕ್ರೈಮ್ನ ಸಾಲ್ವ್ ಮಾಡೋಕ್ಕೆ ಇದು ತುಂಬಾ ಅನುಕೂಲ ಆಗುತ್ತೆ. ಸೊ ಇದು ಎಲ್ಲರೂ ಪಾಲನೆ ಮಾಡಬೇಕಾಗತ್ತೆ. ಇಲ್ಲ ಅಂದ್ರೆ, ಇದನ್ನ ಪಾಲನೆ ಮಾಡ್ತಾ ಇಲ್ಲ ಅಂತಂದ್ರೆ, ಆ ಕನ್ಸರ್ನ್ ಯಾರು ಓನರ್ಸ್ ಇದ್ದಾರೆ, ಹೌಸ್ ಓನರ್ಸು, ಅಥವಾ ಕನ್ಸರ್ನ್ ಯಾರು ಕಾಂಟ್ರಾಕ್ಟರ್ಸ್ ಇದ್ದಾರೆ, ಲೇಬರರ್ಸ್ನ ಯಾರು ನೇಮಕ ಮಾಡ್ಕೋತಾ ಇದ್ದಾರೆ, ಅವ್ರನ್ನ ಜವಾಬ್ದಾರಿ ಮಾಡಲಾಗೋದು. ಈ ಬೇಸಿಕ್ ಪ್ರೋಟೋಕಾಲ್ ಏನ್ ಸೆಕ್ಯೂರಿಟಿ ಪ್ರೋಟೋಕಾಲ್ ಫಾಲೋ ಮಾಡಲೇಬೇಕು. ಇದರಲ್ಲಿ ಏನಾದ್ರು ತೊಂದರೆಗಳಿದಾವ, ಇದರಲ್ಲಿ ಏನಾದರೂ ಕನ್ಫ್ಯೂಷನ್ಸ್ ಇದಾವ, please contact local police stations. Local police ಸ್ಟೇಷನ್ಗೆ, ಹೌದು ಸ್ವಾಮಿ, ಇಂಥವ್ರು ನಮಗೆ ರೆಂಟ್ ಕೇಳ್ಕೊಂಡ್ ಬಂದಿದ್ದಾರೆ ಅಥವಾ ಇಂಥವ್ರು ಕೆಲಸ ಕೇಳ್ಕೊಂಡ್ ಬಂದಿದ್ದಾರೆ, ನಮ್ಗೆ ಇವ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ಚೆಕ್ ಮಾಡಿ ಕೊಡಿ ಅಂತ ಹೇಳಿದ್ರೆ, ನಮ್ಮ ತಾಂತ್ರಿಕವಾಗಿ ನಾವು ಮತ್ತೆ ನಮ್ಮ ಬೇರೆ ಮೂಲಗಳಿಂದ ಅವ್ರ ಬಗ್ಗೆ ನಾವು ವಿಷಯನ ತಿಳ್ಕೊಂಡ್ಬಿಟ್ಟು ನಿಮಗೆ ಹೇಳೋ ವ್ಯವಸ್ಥೆನ ಮಾಡ್ತೀವಿ. ಸೊ ಇದನ್ನ ಎಲ್ಲ ನಾಗರಿಕರು, ನಮ್ಮ ಅಂಡರಲ್ಲಿ ಏನ್ ನಾಲ್ಕು ಆರು ಸ್ಟೇಷನ್ಸ್ ಬರ್ತಾ ಇದಾವೆ, ಆ ಆರು ಸ್ಟೇಷನ್ಸ್ ತೀರ್ಥಹಳ್ಳಿ, ಮಾಳೂರು, ಆಗುಂಬೆ, ನಗರ, ರಿಪ್ಪನ್ಪೇಟೆ, ಹೊಸನಗರ, ಇಲ್ಲಿನ ಜನರು ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಇದು ಒಂದು ವಿಷಯ. ಈಗ ಸ್ಕೂಲ್ಗಳೆಲ್ಲ ಶುರು ಆಗ್ತಾ ಇದ್ದಾವೆ, ರೀಓಪನ್ ಆಗಿದ್ದಾವೆ, ಮಳೆಗಾಲ ಬೇರೆ ಬರ್ತಾ ಇದೆ. ಸೊ ಸುಮಾರು ಕಡೆ ನೋಡ್ತಾ ಇದ್ದೀವಿ, ಮಕ್ಕಳು ಬೆಳಗ್ಗೆನೆ ರೆಡಿಯಾಗಿ ಬಸ್ಗಳಲ್ಲಿ, ಪ್ರೈವೇಟ್ ಬಸ್ಸಸ್ ಇರ್ಬೋದು, ಪ್ರೈವೇಟ್ ವೆಹಿಕಲ್ಸ್ ಇರ್ಬೋದು, ಅಥವಾ ನಮ್ಮ ಸ್ಕೂಲ್ಗಳಿಂದ ಕೊಡ್ತಕ್ಕಂಥ ವೆಹಿಕಲ್ಸ್ಗಳಿರ್ಬೋದು, ಅದರಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಸ್ಕೂಲ್ಗಳಿಗೆ. ನಾವು ಎಷ್ಟೋ ಸಲ ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಎಷ್ಟೋ ಸಲ ಫೈನು ಹಾಕ್ತಾ ಇದ್ದೀನಿ. ಈ ಒಂದು ಪ್ರೈವೇಟ್ ವೆಹಿಕಲ್ಸು ಅಥವಾ ಈ ವೆಹಿಕಲ್ಸ್ಗಳಲ್ಲಿ ಮಿತಿ ಮೀರಿದ ವಿದ್ಯಾರ್ಥಿಗಳನ್ನ ತಗೊಂಡುಕೊಂಡು ಹೋಗ್ತಾ ಇರೋದು ಒಂದು ಘಟನೆಗಳು ನಡೀತಾ ಇದ್ದಾವೆ. ಅಂದ್ರೆ ಆ ವೆಹಿಕಲ್ಗೆ, ಒಂದು ವೆಹಿಕಲ್ಗೆ ಒಂದು ಕೆಪಾಸಿಟಿ ಅಂತ ಇರುತ್ತೆ. ಈಗ ಒಂದು ಟೂ ವೀಲರ್ ಅಂತಂದ್ರೆ ಇಬ್ಬರದೇ ಕೆಪಾಸಿಟಿ, ಒಂದು ಬಸ್ ಅಂದ್ರೆ ಇಷ್ಟು ಕೆಪಾಸಿಟಿ, ಒಂದು ಸ್ಕೂಲ್ ಬಸ್ ಅಂದ್ರೆ ಇಷ್ಟು ಕೆಪಾಸಿಟಿ ಅಂತ RTA ಅವರು ನಿಗದಿ ಮಾಡಿರ್ತಾರೆ. ಅಥವಾ ಒಂದು ಓಮಿನಿನೋ ಅಥವಾ ಒಂದು ಆಟೋದಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಇಷ್ಟು ಯಾತ್ರಿಗಳಿರ್ಬೇಕು, ಇಷ್ಟು ಪ್ಯಾಸೆಂಜರ್ಸ್ ಇರಬೇಕು ಅಂತ ಒಂದು ನಿಯಮ ಇದೆ. ಬಟ್ ಸುಮಾರು ಕಡೆ ನಾನು ನೋಡ್ತಾ ಇದ್ದೀನಿ, ಪ್ರೈವೇಟ್ ಬಸ್ಸಸ್ಗಳಲ್ಲಿ especially college students foot board travelling ಎಲ್ಲ ಮಾಡ್ತಾ ಇದ್ದಾರೆ. ನಾನು ಸುಮಾರು ಕಡೆ ನಿಲ್ಲಿಸಿ ಫೈನ್ಗಳನ್ನು ಹಾಕಿ ಅವ್ರಿಗೆ ಎಡ್ಯುಕೇಟ್ ಮಾಡ್ತಾ ಇದ್ವಿ. ಪೊಲೀಸಿಂದ ಎಜುಕೇಶನ್ ಅಂಡ್ ಎನ್ಫೋರ್ಸ್ಮೆಂಟ್ ಅವೇರ್ನೆಸ್ ಎಲ್ಲ ನಡೀತಾ ಇದೆ. We are educating the bus owners, we are educating the conductors, we are educating the drivers. First ನಿಮ್ದು ಕೆಲಸ ಅಂದ್ರೆ ಅವರು ಫುಟ್ ಬೋರ್ಡ್ ಟ್ರಾವೆಲಿಂಗ್ ಮಾಡ್ತಕ್ಕದ್ದಲ್ಲ. ಹಂಗೆ ಅಷ್ಟೊಂದು ಆಗ್ತಾ ಇದ್ರೆ ಅವ್ರನ್ನ ಇಳಿಸಿ, ನೆಕ್ಸ್ಟ್ ಬಸ್ಸಿಗೆ ಬರಲಿ ಅವರು. ಪ್ರಾಣಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಸೊ ಹಿಂಗಾಗಿ ಇಂಥ ಡೇಂಜರಸ್ ಡ್ರೈವಿಂಗ್ಗೆ ಯಾವುದಕ್ಕೂ ನೀವು ಅವಕಾಶ ಮಾಡಿಕೊಡ್ತಕ್ಕದ್ದಲ್ಲ, ಒಂದನೇದು. ಎರಡನೇದು, ಇವನ್ ಈ ಸ್ಕೂಲ್ಗಳಿದಾವಲ್ಲ, ಎಲ್ಲೋ ಬಸ್ಸಸ್ ಏನು ಸ್ಕೂಲಿಂದ ಹೊರಡಿಸ್ತಾರೆ, ಆ ಬಸ್ಸಸ್ಗಳನ್ನು ಸ್ಟ್ರೆಂತ್ಗಿನ್ನ ಜಾಸ್ತಿ ಮಕ್ಕಳು ಓಡಾಡ್ತಾ ಇರೋದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಸೊ ಇದರಲ್ಲಿ ನಾವು ಪತ್ರ ವ್ಯವಹಾರ ಮಾಡ್ತೀನಿ, ಪ್ರತಿಯೊಂದು ಸ್ಕೂಲ್ ಪ್ರಿನ್ಸಿಪಾಲರ ಜೊತೆ ಪತ್ರ ವ್ಯವಹಾರ ಮಾಡ್ತೀನಿ. ಯಾವುದೇ ಒಂದು ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಏನಿದೆ, ಇದರಲ್ಲಿ safety important, especially when they are plying school children.
ಸ್ಕೂಲ್ ಚಿಲ್ಡ್ರನ್ನ ಪ್ಲೈ ಮಾಡಬೇಕಾದ್ರೆ ಎಕ್ಸ್ಟ್ರಾ ಕಾಶಿಯಸ್ ಆಗಿ ಇರಬೇಕಾಗ್ತದೆ. ಹಿಂಗಾಗಿ ಇದನ್ನ ನಾವು ಇನ್ನು ಮುಂದಿನ ದಿನಗಳಲ್ಲಿ ಸ್ಟ್ರಿಕ್ಟ್ ಆಗಿ ಎನ್ಫೋರ್ಸ್ ಮಾಡ್ತೀವಿ. ಯಾರು ಅದಕ್ಕೆ ನಿಯಮಗಳ ಬಾಹಿರವಾಗಿ ಇದನ್ನ ಮಾಡ್ತಾ ಇದ್ದಾರೆ, we are going to book cases against them, enforce ಮಾಡ್ತಿದ್ದೀವಿ. ಹೀಗಾಗಿ ತಾವು ದಯವಿಟ್ಟು ಅವ್ರಿಗೆಲ್ಲ ಇದರಲ್ಲಿ ಪ್ರೈವೇಟ್ ಬಸ್ಸಸ್ ಆಗಿರ್ಬೋದು, ಸ್ಕೂಲ್ ಬಸ್ಸಸ್ ಆಗಿರ್ಬೋದು, ಅಥವಾ privately owned vehicle plying school children, auto ಆಗಿರ್ಬೋದು, ಒಮಿನಿ ಆಗಿರ್ಬೋದು, ಅಥವಾ TTಗಳಾಗಿರ್ಬೋದು, ಇವರೆಲ್ಲ ಏನು ಒಂದು ಕೆಪಾಸಿಟಿ ಇದೆ, ಆ ಕೆಪಾಸಿಟಿ ಪ್ರಕಾರ ಏನೋ ಒಂದು ಮಕ್ಕಳನ್ನ ಸೇಫ್ಟಿಯಾಗಿ ಪ್ಲೈ ಮಾಡುವಂಥ ವ್ಯವಸ್ಥೆನ ಮಾಡಬೇಕು. ಇದ್ರ ಬಗ್ಗೆ ನಾನು ಪ್ರಾಂಶುಪಾಲರಿಗೆ ಏನು ನಮ್ಮ ತೀರ್ಥಹಳ್ಳಿ ಅಥವಾ ಬೇರೆ ಠಾಣಾ ಲಿಮಿಟ್ಗಳಲ್ಲಿ ಏನು ಸ್ಕೂಲ್ಗಳಿದಾವೆ ಅವ್ರ ಜೊತೆ ನಾನು ಪತ್ರ ವ್ಯವಹಾರನ ಮಾಡ್ತೀನಿ. ಇದನ್ನು ಮುಂದಿನ ದಿನಗಳಲ್ಲಿ we are going to implement it strictly, enforce strictly ಮಾಡ್ತೀವಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಂತಂದ್ರೆ, ಈಗ ಬಕ್ರೀದ್ ಬರ್ತಾ ಇದೆ. ನಾವು ಎಲ್ಲ ಕಡೆ ನಮ್ಮ ಶಾಂತಿ ಸುವ್ಯವಸ್ಥೆ ಸಂಬಂಧಪಟ್ಟಂಗೆ ಎಲ್ಲ ಪೋಸ್ಟ್ಗಳನ್ನ ಹಾಕೊಂಡಿದೀವಿ. ರಾತ್ರಿ ಗಸ್ತನ್ನ ಹೆಚ್ಚು ಮಾಡಿದೀವಿ, ರಾತ್ರಿ ಆಫೀಸರ್ಸ್ ರೌಂಡ್ಸ್ನ ಜಾಸ್ತಿ ಮಾಡಿದೀವಿ. ಏನಾದರೂ ಸಸ್ಪಿಷಿಯಸ್ ಮೂಮೆಂಟ್ಸ್ ಇದ್ರೆ ಅದನ್ನ ಗಮನಿಸ್ತಾ ಇದ್ದೀವಿ. ಸೊ ಈ ಒಂದು ಹಬ್ಬನ ಶಾಂತಿಯುತವಾಗಿ ಸಹಬಾಳ್ವೆಯಿಂದ ಎಲ್ಲರೂ ಆಚರಿಸ್ಕೊಂಡು ಹೋಗುವಂತ ಜವಾಬ್ದಾರಿ ಎಲ್ಲರದ್ದು ಇದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕು. ಯಾರೂ ಕಾನೂನು ಕೈಗೆ ತಗೊಳ್ಳುವಂತ ಕೆಲಸಗಳನ್ನ ಮಾಡಬಾರ್ದು, ಶಾಂತಿ ಕದಡುವಂತ ಕೆಲಸ ಮಾಡಬಾರ್ದು. ಎಸ್ಪೆಷಲಿ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ನಾವು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮೂಲಕ ಕಣ್ಣಿಟ್ಟಿದ್ದೀವಿ. ಯಾರಾದರೂ ಹಿಂಗೆ ಇನ್ನೊಂದು ಕಮ್ಯುನಿಟಿ ಬಗ್ಗೆ ದ್ವೇಷಪೂರಿತ ಮೆಸೇಜಸ್ಗಳನ್ನ ಹಾಕೋದು ಅಥವಾ ಇನ್ನೊಂದು ಮಾಡೋದು, ಶಾಂತಿ ಕದಡುವಂಥ ಮೆಸೇಜಸ್ಗಳನ್ನ ಹಾಕೋತಾ ಇದ್ರೆ we will be dealing with it very strictly. ಪ್ರಕರಣಗಳನ್ನು ದಾಖಲು ಮಾಡ್ತೀವಿ. ಅದೇ ರೀತಿ ಈ ಮಾರಲ್ ಪೊಲೀಸಿಂಗ್ ಆಗಲಿ ಅಥವಾ ನೈತಿಕ ಪೊಲೀಸಿಗಿರಿ ಮಾಡೋಕ್ಕೆ ಯಾವುದೇ ಅವಕಾಶಗಳಿಲ್ಲ. ಏನಾದರೂ ಮಾಹಿತಿಗಳಿದ್ರೆ ಇಮಿಡಿಯೇಟ್ ಆಗಿ ಪೊಲೀಸ್ ಅವೈಲಬಿಲಿಟಿ ಇರುತ್ತೆ, ಪೊಲೀಸ್ಗೆ ತಿಳಿಸ್ಬೋದು ಅಥವಾ 112ಗೆ ತಿಳಿಸಿ ಇಂಥ ಒಂದು ಸಮಸ್ಯೆ ಇದೆ ಸ್ವಾಮಿ, ಬಂದು ಅಟೆಂಡ್ ಮಾಡಿ ಅಂತಂದ್ರೆ, ಇಂಥ ಒಂದು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಪೊಲೀಸರು 5ರಿಂದ 10 ನಿಮಿಷದಲ್ಲಿ ಅಲ್ಲಿ ಹೋಗಿ ರೀಚ್ ಆಗ್ತಾರೆ, ಅಟೆಂಡ್ ಮಾಡ್ತಾರೆ. ಎಲ್ಲ ಅಧಿಕಾರಿಗಳ ನಂಬರ್ಗಳನ್ನ ಕೊಟ್ಟಿದ್ದೀವಿ. ನಮ್ಮ PSIಗಳ ನಂಬರ್ಗಳಿದಾವೆ, ನಮ್ಮ ಇನ್ಸ್ಪೆಕ್ಟರ್ಸ್ ನಂಬರ್ ಇದಾವೆ, DSP ನನ್ನ ನಂಬರ್ಗಳನ್ನು ಕೊಟ್ಟಿದ್ದೀವಿ ಎಲ್ಲರಿಗೆ. ಏನೇ ಸಮಸ್ಯೆಗಳಿದ್ರು ನಾಗರಿಕರು ಎನಿ ಟೈಮ್ ನಮಗೆ ಫೋನ್ ಮಾಡಿ ಇಂಥದ್ದಿದೆ ಅಥವಾ ಇಂಥ ಸಸ್ಪಿಷಿಯಸ್ ಮೂಮೆಂಟ್ ಇದೆ ಅಂತಂದ್ರೆ we will be attending it. So Bakrid ಹಬ್ಬ ಮುಗಿಯೋ ತನಕನೂ ನಾವು ಸಾಮಾಜಿಕ ಮಾಧ್ಯಮವನ್ನ ತುಂಬಾ ತುಂಬಾ ಸರ್ವೆಲೆನ್ಸ್ ಅಲ್ಲಿ ಇಟ್ಟಿದ್ದೀವಿ. ಯಾವುದೇ ರೀತಿ ಕೋಮು ಪ್ರಚೋದನೆಗೆ ಒಳಗಾಗುವಂತಹ ವಿಷಯಗಳನ್ನ ಯಾರನ್ನು ಶೇರ್ ಮಾಡಬಾರ್ದು. ಅದರಲ್ಲಿ ಮತ್ತೊಬ್ರು ಅದನ್ನ ಪ್ರಪೋಗೇಟ್ ಮಾಡಬಾರ್ದು.
ಈಗೇನಾಗುತ್ತೆ, ಡಿಜಿಟಲ್ ಅಂತಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಡಿಜಿಟಲ್ ಲೋಕ ಅಂತಂದ್ರೆ ಅದು ಎಲ್ಲಿ ಬೇಕಾದಲ್ಲಿ ಇರ್ಬೋದು. ಈಗ ನಿಮ್ಗೊಂದು ಆ್ಯಪ್ ಬರ್ತಾ ಇದೆ ಅಂತಂದ್ರೆ ಅದನ್ನ ಸುಮಾರು ಸರ್ವರ್ಸ್ಗಳ ಮೂಲಕ ರೂಟ್ ಮಾಡ್ಬೋದು. ಅರ್ಥ ಆಯ್ತಾ? ಅದರಲ್ಲೂ ಡಾರ್ಕ್ ವೆಬ್ ಅಂತ ಕೇಳಿರ್ಬೋದು ನೀವು. Dark web is nothing but where we cannot detect its origin. ಅಂದ್ರೆ ಬೇರೆ ಬೇರೆ ಸರ್ವರ್ಗಳ ಮೂಲಕ, ರೌಟರ್ಗಳ ಮೂಲಕ ರೌಟ್ ಆಗುತ್ತೆ ಅದು. ಪ್ರತಿಯೊಂದ್ಸಲನೂ ಅದು ರ್ಯಾಂಡಮ್ ರೂಟ್ನ ಚೂಸ್ ಮಾಡುತ್ತೆ ಆ ಡೇಟಾ ಪ್ಯಾಕೆಟ್ಸ್ ಟ್ರಾವೆಲ್ ಮಾಡೋಕ್ಕೆ. ಸೊ ಹೀಗಾಗಿ anything on digital platform is vulnerable. ಅದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ಅದಕ್ಕಾಗಿ ನಾವು ಸಾಕಷ್ಟು ಮೆಜರ್ಸ್ಗಳನ್ನ ನಮ್ಮ ಕಡೆಯಿಂದನೂ ಟೆಕ್ನಿಕಲ್ ಮೆಜರ್ಸ್ಗಳನ್ನ ತಗೊಳ್ಳೇಬೇಕು. ಅದಕ್ಕೆ ಈ ಫೈರ್ ವಾಲ್ಸ್ಗಳನ್ನ ಇಟ್ಕೊಳ್ಳೋದು, ನಮ್ಮ ಆಂಟಿ ವೈರಸ್ಗಳನ್ನ ಅಪ್ಡೇಟ್ ಮಾಡೋದು, ಯಾವುದಾದ್ರೂ ಈ ಜೆನ್ಯೂನ್ ಆ್ಯಪ್ಗಳನ್ನ ಅಪ್ಡೇಷನ್ ಮಾಡೋದು, ಆಪರೇಟಿಂಗ್ ಸಿಸ್ಟಮ್ಗಳನ್ನ ಅವಾಗ ಅವಾಗ ಅಪ್ಡೇಷನ್ ಕೊಡೋದು, ಪಾಸ್ವರ್ಡ್ಗಳನ್ನ, ಯೂಸರ್ ನೇಮ್ಗಳನ್ನ ಅವಾಗ ಅವಾಗ ಚೇಂಜ್ ಮಾಡೋದು. ಇದ್ರ ಬಗ್ಗೆ ಪ್ರತಿಯೊಂದು ಬ್ಯಾಂಕ್ಸ್ ಆಗಿರ್ಬೋದು, RBI ಗೈಡ್ಲೈನ್ಸ್ಗಳು ಇದಾವೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಸ್ಗಳು ಇದ್ರ ಬಗ್ಗೆ ಹೇಳ್ತಾ ಇರ್ತವೆ. ಏನು ಎನ್ಫೋರ್ಸ್ಮೆಂಟ್ ಏಜೆನ್ಸಿಗಳಿದಾವೆ ಇದ್ರ ಬಗ್ಗೆ ಹೇಳ್ತಾ ಇರ್ತವೆ. ನಾವು ಯಾರೂ ನಿಮಗೆ ಕಾಲ್ ಮಾಡಿ OTPಗಳು ಕೇಳಲ್ಲ, ಏನೂ ಕೇಳಲ್ಲ. ನಿಮ್ಮ ಸುರಕ್ಷತೆಗಳ ಬಗ್ಗೆ ಕಾಳಜಿ ವಹಿಸಿ ಅಂತ ಹೇಳ್ಬಿಟ್ಟು. ಸೊ ಹೀಗಾಗಿ ಅದ್ರ ಬಗ್ಗೆ ಜಾಗೃತರಾಗಿರೋದು ಪ್ರತಿಯೊಂದು ನಾಗರಿಕರ ಜವಾಬ್ದಾರಿ.
ಎರಡನೇದು ಅಡ್ವರ್ಟೈಸ್ಮೆಂಟ್ ತರ ಕಾಲ್ ಮಾಡ್ತಾರೆ. ತುಂಬಾ ತೀರ್ಥಹಳ್ಳಿಯಲ್ಲಿ ಆ ಪ್ರಕರಣಗಳು ನಿಮ್ ಗಮನಕ್ಕೆ ಬಂದಿರುತ್ತೆ. ಏನಂದ್ರೆ ಅವ್ರ ಪ್ರಾಡಕ್ಟ್ ಬಗ್ಗೆ ಹೇಳ್ತಾರೆ ದೊಡ್ಡದು, ಆಮೇಲೆ ಅದಕ್ಕೆ ಇಂತಿಷ್ಟು ರೇಟ್ ಅಂತ ಹೇಳ್ತಾರೆ. ಅಲ್ಲಿ ಅವ್ರೇನೋ ಹಣ ಹಾಕಿರ್ತಾರೆ, ಬೇರೆ ಯಾವ್ದೋ ಪ್ರಾಡಕ್ಟ್ ಅವ್ರಿಗೆ ಬರುತ್ತೆ, ಅದನ್ನ ಕೇಸ್ ಮಾಡ್ಲಿಕ್ಕೆ ಬರೋದಿಲ್ಲ. ಆ ಥರದ ಅಂದ್ರೆ ಅವ್ರಿಗೇನು 500 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ 1 ರೂಪಾಯಿ ಪ್ರಾಡಕ್ಟ್ ಬರುವಂತ Online marketing.
ಆನ್ಲೈನ್ ಮಾರ್ಕೆಟಿಂಗ್.
ಅದೇ ನಾವು ಅದೇ ಹೇಳ್ತಾ ಇದ್ದೀನಲ್ಲ.
ನಾನು ನಿನ್ನೆ ಒಂದು ಆಫೀಸ್ ಬಿಟ್ಟೆ.
ನೀವು
500 ರುಪೀಸ್ ಯಾವ್ದೋ ಒಂದು ಬುಕ್ ಮಾಡಿದ್ದೆ. ಅದನ್ನ ಎತ್ತಿದ್ರೆ ಖಾಲಿ ಎಂಪ್ಟಿ ಬಾಕ್ಸ್ ಇದ್ದಂಗಿದೆ. ಆಮೇಲೆ ನನಗೆ ಕೇಳಿದೆ, ಯಾಕೆ ಇದು ಹೀಗಿದಿಲ್ಲ ಅಂತ. ಸರ್, ನಿಮ್ಗೆ ಇದು ಇದಿಲ್ಲ ಅಂದ್ರೆ, ವಿಶ್ವಾಸ ಇಲ್ಲ ಅಂತ ರಿಟರ್ನ್ ಮಾಡ್ತೀನಿ. ರಿಟರ್ನ್ ಮಾಡಿ. ಆ ಥರ ತುಂಬಾ ಬರ್ತಾ ಇದೆ.
ಈಗ ನೀವು ಇ ಕಾಮರ್ಸ್ ಬಗ್ಗೆ ಹೇಳ್ತಾ ಇದ್ದೀರಾ. ಇ ಕಾಮರ್ಸ್ ಏನಾಗ್ತಾ ಇದೆ ಅಂತಂದ್ರೆ, e-commerce is nothing but a digital platform for a seller to sell his goods. ಈಗ ಮುಂಚೆ ಅಂದ್ರೆ ಆರ್ಥೋಡಾಕ್ಸ್ಗಳಲ್ಲಿ ಏನಾಗ್ತಾ ಇತ್ತು, ಒಂದು ಅಂಗಡಿ ಇರ್ತಾ ಇತ್ತು, ಅಂಗಡಿಗೆ ಗ್ರಾಹಕ ಬರ್ತಾ ಇದ್ದ, ಕೊಡ್ತಾ ಇದ್ದ, ಅವನು ತಗೊಂಡು ಇಷ್ಟು ದುಡ್ಡು ಅಂತ ತಗೊಂಡು ಹೋಗ್ತಾ ಇದ್ರು. ಬಟ್ ಇ ಕಾಮರ್ಸ್ ಯಾವಾಗಿಂದ ಇವಾಲ್ವ್ ಆಯ್ತು, ಆವಾಗಿಂದ ಡಿಜಿಟಲ್ ಅಂಗಡಿ ಅಂದ್ರೆ ಈ ಫ್ಲಿಪ್ಕಾರ್ಟು, ಅಮೆಝಾನು ಸುಮಾರು ಇದ್ದಾವೆ, ಮಿಶೋ, ಆ ಥರ ನಿಮಗೆ ಸುಮಾರು ಇದು ಪ್ಲಾಟ್ಫಾರ್ಮ್ಗಳು ಸಿಗ್ತವೆ. ಅಲ್ಲಿ ನೀವು ನೋಡಿ ಸೆಲೆಕ್ಟ್ ಮಾಡಿ ನೀವು ಪೇಮೆಂಟ್ ಮಾಡಿದ್ರೆ ನಿಮ್ಮ ಕೊಟ್ಟಿರುವಂತಹ ಮನೆಗೆ ಅದು ತಲುಪುತ್ತೆ. So anything you book on e platform, ಅದೇ ಇ ಕಾಮರ್ಸಲ್ಲಿ ಒಂದು ಸಲ URLನ ಸರಿಯಾಗಿ ನೋಡ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಫ್ಲಿಪ್ಕಾರ್ಟನ್ನ ರಿಸೆಂಬಲ್ ಮಾಡುವಂಥ ಸುಮಾರು URLಗಳು ಸಿಗ್ತಾವೆ ನಿಮಗೆ. ಅರ್ಥ ಆಯ್ತಾ? ಸೊ ಯಾವಾಗ್ಲೂ ಆ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾದ್ರೆ ಜೆನ್ಯೂನು ಅಥೆಂಟಿಕೇಟೆಡ್ ಆ್ಯಪ್ಸ್ಗಳನ್ನೇ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಬೆಟರ್. ನಿಮಗೆ ಇನ್ಸ್ಟಾಲ್ ಮಾಡುವಾಗ ಅಥವಾ ಪರ್ಚೇಸ್ ಮಾಡಬೇಕಂದ್ರೆ ಕೆಲವೊಂದು ಇದಾಗ ಸೆನ್ಸೇಷನ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಒಬ್ಬನು 15,000ಕ್ಕೆ 1 ಲಕ್ಷದ ರೂಪಾಯಿ ಐಟಮ್ ಕೊಡ್ತೀನಿ ಅಂತ ಹೇಳಿದಾಗ ನಿಮ್ಗೆಲ್ಲ ಒಂದ್ ಕಡೆ ಕ್ಲಿಕ್ ಆಗಲೇಬೇಕು.
ಯಾಕೆ ಇವನು 1 ಲಕ್ಷ ರೂಪಾಯಿ ಐಟಮ್ನ ಭಾಳ ಅಂದ್ರೆ ಒಂದು 5ರಿಂದ 10 ಸಾವಿರ ಡಿಸ್ಕೌಂಟ್ ಕೊಡ್ಬೋದಾಗಿತ್ತು, ಇದು ನೋಡಿದ್ರೆ ಅವನು 15,000 ಕೊಡ್ತಾ ಇದ್ದಾನಲ್ಲ, ಅಲ್ಲಿಗೆ ನಿಮಗೆ ಫ್ಲ್ಯಾಶ್ ಆಗಬೇಕು, ಸಮಥಿಂಗ್ is wrong. So ಇವುಗಳನ್ನ ನಾವು ನಮ್ಮಲ್ಲಿ ಏನನ್ಸುತ್ತೆ, ಓ 15,000 ಕೊಡ್ತಾ ಇದ್ದಾನಂತಂದ್ರೆ ಇವನು ಬೆಸ್ಟ್ ಸೆಲ್ಲರು ಅಂತ ಹೇಳ್ಬಿಟ್ಟು ಆ ಒಂದು ಇದಕ್ಕೆ ಹೋಗ್ಬಾರ್ದು. ಸೊ ಆದಷ್ಟು ಜೆನ್ಯೂನ್ ಪ್ರಾಡಕ್ಟ್ಸ್ಗಳನ್ನ ನೀವು ಜೆನ್ಯೂನ್ ಆ್ಯಪ್ಗಳ ಮೂಲಕ ಅಥವಾ ಜೆನ್ಯೂನ್ ವೆಬ್ಸೈಟ್ಗಳ ಮೂಲಕ ಅಥವಾ ಜೆನ್ಯೂನ್ ಪ್ಲಾಟ್ಫಾರ್ಮ್ಗಳ ಮೂಲಕನೇ ಖರೀದಿಸಕ್ಕೆ ಟ್ರೈ ಮಾಡಿದ್ರೆ ಇಂಥ ವಂಚನೆಗಳು ಕಡಿಮೆ ಆಗುತ್ತೆ. ಅವ್ರಿಗೆ ಒಂದು ಈ ಕಸ್ಟಮರ್ ಸರ್ವಿಸಸ್ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೆ ಫೀಡ್ಬ್ಯಾಕ್ಗೆ ಅವರೊಂದು ಚಾನೆಲ್ ಕೊಟ್ಟಿರ್ತಾರೆ, ಏನಾದರೂ ತೊಂದರೆ ಆದರೆ ಮಾತಾಡೋಕ್ಕಾಗಲಿ ಅಥವಾ ರಿಟರ್ನ್ ಮಾಡೋಕ್ಕಾಗಲಿ ಅವ್ರದ್ದು ಒಂದು ಚಾನೆಲ್ಸ್ಗಳಿರ್ತವೆ. ಸೊ ಅಲ್ಲಿ ನೀವು ಅದನ್ನ ಉಪಯೋಗಿಸ್ಕೋಬಹುದು. ಎಷ್ಟು ನಾವು ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಎಷ್ಟು ಸತರ್ಕರಾಗಿರ್ತೀವಿ ಅಷ್ಟು ಸೇಫ್ ಆಗಿರ್ತೀವಿ. ಬಾಂಧವರು, ಸಮಾಜ ಬಾಂಧವರು ಸೇರ್ಬಿಟ್ಟು ಬಕ್ರೀದ್ ಹಬ್ಬನ ಶಾಂತಿಯಿಂದ ಸಹಬಾಳ್ವೆಯಿಂದ ಆಚರಿಸೋಣ. ಇನ್ನೊಂದು ಇಂಪಾರ್ಟೆಂಟ್ ವಿಷಯನ ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡಬೇಕು, ಈ ಸೈಬರ್ ಸೆಕ್ಯೂರಿಟಿ ಸಂಬಂಧಪಟ್ಟಂಗೆ, ಸೈಬರ್ ಸೆಕ್ಯೂರಿಟಿ ಮತ್ತೆ ಆನ್ಲೈನ್ ಬಿಹೇವಿಯರ್ ಸಂಬಂಧಪಟ್ಟಂಗೆ. ಇತ್ತೀಚಿನ ಇದರಲ್ಲಿ ನಾವು ನೋಡ್ತಾ ಇದ್ದೀವಿ, ಸುಮಾರು ಯಂಗ್ ಹುಡುಗರು ಈ ಏನು ಇಂಟರ್ನೆಟ್ ಎಟಿಕ್ವೆಟ್ಸ್ ಇದಾವೆ ಅದನ್ನ ಫಾಲೋ ಮಾಡ್ತಾ ಇಲ್ಲ. ಅಂದ್ರೆ ಏನೋ ಒಂದು ಫೋಟೋಸ್ಗಳನ್ನ ಶೇರ್ ಮಾಡೋದು ಅಥವಾ ಒಂದು ಏನೋ ಫೋಟೋಸ್ಗಳನ್ನ ಇಟ್ಕೊಂಡು ಏನೋ ಬೇರೆ ತರ ಇದು ಮಾಡೋದು, ಅವೆಲ್ಲ ಆಗ್ತಾ ಇದಾವೆ. ಸೊ ಇದೇನಂತಂತಂದ್ರೆ ಇಂಟರ್ನೆಟ್ ಮಿಸ್ಯೂಸ್ ಆಗ್ತಾ ಇದಾವೆ, ಇಂಟರ್ನೆಟ್ ಮಿಸ್ಯೂಸ್ ಆಗ್ತಾ ಇದಾವೆ. ಸುಮಾರು ಪ್ರಕರಣಗಳನ್ನು ನಾವು ದಾಖಲು ಮಾಡ್ತಾ ಇದ್ವಿ. ಸೊ ಹಿಂಗಾಗಿ ನಾವು ಆಸ್ ಎ ಇಂಟರ್ನೆಟ್ ಯೂಸೇಜ್ ಹೇಗೆ ಇರಬೇಕು ಇಂಟರ್ನೆಟ್ ಯೂಸ್ ಮಾಡಬೇಕಾದ್ರೆ ಅನ್ನೋದನ್ನ ನಾವು ಕಲಿಬೇಕಾಗುತ್ತೆ. ಯಾವುದೇ ಒಂದು ಸೂಕ್ಷ್ಮ ಮಾಹಿತಿನ ನಾವು ಶೇರ್ ಮಾಡಬೇಕಾದ್ರೆ ಅದಕ್ಕೆ ನಾವು ರಿಸ್ಪಾನ್ಸಿಬಲ್ ಅನ್ನೋದನ್ನ ನಾವು ಫಸ್ಟ್ ತಿಳ್ಕೊಬೇಕಾಗುತ್ತೆ. ಆಮೇಲೆ ಯಾವುದನ್ನು ನಾವು ತಪ್ಪಿಸ್ಕೊಳಕ್ಕಾಗಲ್ಲ. ಡಿಜಿಟಲ್ ಲಾಗ್ ಎಲ್ಲ ಕಡೆ ಇರುತ್ತೆ, ಡಿಜಿಟಲ್ ಲಾಗ್ ಎಲ್ಲ ಇರುತ್ತೆ, ಎಲ್ಲಿ ಅಪ್ಲೋಡ್ ಆಗಿದೆ ಎಲ್ಲಿ ಇದೆ ಅಂತ ಮಾಹಿತಿ ಎಲ್ಲರಿಗೂ ಸಿಗುತ್ತೆ. ಹೀಗಾಗಿ ಯಾರೂ ಸೂಕ್ಷ್ಮ ಮಾಹಿತಿಯನ್ನ ಇಂಟರ್ನೆಟ್ ಅಲ್ಲಿ ಶೇರ್ ಮಾಡಬೇಕಾದ್ರೆ they have to be very careful. ಅರ್ಥ ಆಯ್ತಾ? ಅದ್ರ ಜೊತೆನೂ ಇದೇನು ಸೈಬರ್ ಕ್ರೈಮ್ಸ್ ಏನಾಗ್ತಾ ಇದಾವೆ, ಬೇರೆ ಬೇರೆ ಮೋಡ್ಗಳನ್ನು ತಗೋತಾ ಇದ್ದಾರೆ. ಮುಂಚೆ ಬರೀ ಫೋನ್ ಮಾಡಿ OTP ಹೇಳಿ ಅಂತ ಹೇಳ್ತಾ ಇದ್ರು, ಇವಾಗ ಹಾಗಲ್ಲ. ಏನೋ ಒಂದು ಆ್ಯಪ್ ಕಳಿಸ್ತಾರೆ, ನಾವು ಆ್ಯಪ್ ಕ್ಲಿಕ್ ಮಾಡ್ತೀವಿ, ಕ್ಲಿಕ್ ಮಾಡ್ತಾ ಇದ್ದಂಗೆನೆ ಅದು ಆ್ಯಪ್ಗಳು ಬೇರೆ ಬೇರೆ ಮೂಲಗಳಲ್ಲಿ ಕಳಿಸ್ತಾರೆ ಅವರು, APK ಫೈಲ್ಸ್ಗಳನ್ನ ಕಳಿಸ್ತಾರೆ. ನೋಡಿ ನಿಮ್ಮ ಬ್ಯಾಂಕ್ ಅಕೌಂಟ್ ಲಾಕ್ ಆಗ್ತಾ ಇದೆ, ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಅನ್ಲಾಕ್ ಮಾಡಿಕೊಡ್ತೀವಿ. ಅಥವಾ ನೋಡಿ ನಿಮಗೆ ಒಂದು ಇದು ಬಂದಿದೆ, ಅದನ್ನ ತಗೋಬೇಕಾದ್ರೆ ಇದನ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಬೇರೆ ಬೇರೆ ಒಂದು ಬಣ್ಣ ಕಟ್ಬಿಟ್ಟು ನಿಮ್ಗೆ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡಿಸ್ತಾರೆ. ಆ ಆ್ಯಪ್ ಇನ್ಸ್ಟಾಲ್ ಮಾಡ್ತಾ ಇದ್ದಂಗೆನೆ ಅದೇನಾಗುತ್ತೆ, ಆ control of that particular device go to that particular scamster.
ಸೊ ಹೀಗಾಗಿ ಯಾವುದೇ ಬಲ್ಲ ಮೂಲಗಳಿಲ್ಲದೆ, ಅಂದ್ರೆ for example Google Play Store, Apple Play Store ಬಿಟ್ಟು ಬೇರೆ ಕಡೆಯಿಂದ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಬಾರ್ದು. ಎಸ್ಪೆಷಲಿ APK ಫೈಲ್ಸ್ಗಳನ್ನ ಡೌನ್ಲೋಡ್ ಮಾಡಬಾರ್ದು. ಇತ್ತೀಚೆಗೆ ತುಂಬಾನೇ ವಂಚನೆಗಳಾಗಿದ್ದಾವೆ, ತುಂಬಾ ಜನರು ದುಡ್ಡುಗಳನ್ನ ಕಳ್ಕೊತಾ ಇದ್ದಾರೆ. ಯಾವುದೇ ಬ್ಯಾಂಕ್ ಆಗಲಿ, ಯಾವುದೇ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಆಗಲಿ, ಯಾವುದೇ ಪೊಲೀಸ್ ಆಗಲಿ ಪಿನ್ಗಳನ್ನ ಕೇಳಲ್ಲ, ನಿಮ್ ಡೆಬಿಟ್ ಕಾರ್ಡ್ ನಂಬರ್ಸ್ಗಳನ್ನ ಕೇಳಲ್ಲ, ಏನು ಕೇಳಲ್ಲ. ಫೋನ್ ಕಾಂಟ್ಯಾಕ್ಟ್ಸ್ಗಳು ಆ ಥರ ಯಾರೂ ಕೇಳಲ್ಲ. ಒಂದ್ ವೇಳೆ ನಿಮ್ಗೆ ಫೋನ್ ಅನ್ನ ಮಾಡಿ ಯಾರಾದ್ರೂ ಪಿನ್ ಕೇಳ್ತಾ ಇದ್ದಾರೆ ಅಥವಾ ಬೇರೆ ಮಾಹಿತಿ ಕೇಳ್ತಾ ಇದ್ದಾರೆ ಅಂತಂದ್ರೆ, make sure that it is a fraudster. So ಈ ನಿಟ್ಟಿನಲ್ಲಿ ಸ್ವಲ್ಪ ಎಜುಕೇಶನ್ ನಮ್ಮ ಜನರಿಗೆ ಅವಶ್ಯಕತೆ ಇದೆ. ಅರ್ಥ ಆಯ್ತಾ? ಈ ಒಂದು ನಿಟ್ಟಿನಲ್ಲಿ ಯಾವುದೇ ನಮ್ಮ ಕ್ರೆಡೆನ್ಷಿಯಲ್ಸ್ ಏನಿದಾವೆ, ಯೂಸರ್ ನೇಮ್ ಆಗಿರ್ಬೋದು, ಪಾಸ್ವರ್ಡ್ ಆಗಿರ್ಬೋದು, ಅದನ್ನ ಯಾರಿಗೂ ಶೇರ್ ಮಾಡ್ತಕ್ಕದ್ದಲ್ಲ. ಅದು ಯಾವತ್ತಿದ್ರೂ ವೆರಿ ಡೇಂಜರಸ್. ಅರ್ಥ ಆಯ್ತಾ? ಅದ್ ಬಿಟ್ಬಿಟ್ರೆ ಇತ್ತೀಚೆಗೆ ಡಿಜಿಟಲ್ ಇನ್ವೆಸ್ಟ್ಮೆಂಟ್ಸ್ಗಳು ಸುಮಾರು ನಮ್ಮ ತೀರ್ಥಹಳ್ಳಿನೂ ನಡೀತಾ ಇದ್ದಾವೆ. ಪ್ರತಿಯೊಂದು ಡಿಜಿಟಲ್ ಇನ್ವೆಸ್ಟ್ಮೆಂಟ್ಸ್ಗಳು ತಮ್ಮದೇ ಆದ ಒಂದು ರಿಸ್ಕ್ನ ಒಳಗೊಂಡಿರುತ್ತೆ. ಹೀಗಾಗಿ ಯಾರೇ ಇನ್ವೆಸ್ಟ್ ಮಾಡ್ತಾ ಇದ್ರೂ ಅದ್ರ ಬಗ್ಗೆ ಜಾಗೃತವಾಗಿರಿ ಅಂತ ನಾವು ಹಿಂದೆನೂ ಒಂದು ಕ್ಯಾಂಪೇನ್ ರನ್ ಮಾಡಿದ್ವಿ, ಅವೇರ್ನೆಸ್. ಹೀಗಾಗಿ ಎನಿ ಡಿಜಿಟಲ್ ಇನ್ವೆಸ್ಟ್ಮೆಂಟ್ಗೆ ಅದರದೇ ಆದ ಒಂದು ರಿಸ್ಕ್ ಹೊರೈಸನ್ ಅಂತ ಇದ್ದೇ ಇರುತ್ತೆ. ಸೊ ಹೀಗಾಗಿ ದಯವಿಟ್ಟು ಯಾರೇ ಇನ್ವೆಸ್ಟ್ ಮಾಡಿ, ಎಲ್ಲೇ ಇನ್ವೆಸ್ಟ್ ಮಾಡಿದ್ರು ಅದ್ರ ಬಗ್ಗೆ, ಆ ಡಿಜಿಟಲ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಆಗಲಿ ಅಥವಾ ಇನ್ವೆಸ್ಟ್ಮೆಂಟ್ ಇನ್ಸ್ಟ್ರೂಮೆಂಟ್ ಬಗ್ಗೆ ಆಗಲಿ ಪೂರ್ತಿಯಾಗಿ ತಿಳ್ಕೊಂಡು ಅವ್ರು ಮುಂದೋಗಿರ್ಬೇಕು. ಅಲ್ಲಿ ಏನ್ ರಿಸ್ಕ್ ಪ್ರೊಫೈಲ್ ಇದೆ, ನನ್ನ ರಿಸ್ಕ್ ಪ್ರೊಫೈಲ್ಗೆ ಅದು ಮ್ಯಾಚ್ ಆಗುತ್ತಾ ಇಲ್ವಾ ಅನ್ನೋದನ್ನ ತಿಳ್ಕೊಂಡು ಮುಂದುವರಿಬೇಕು.
ಬಿಟ್ಕಾಯಿನ್ ಮಾತಾಡ್ತಾರೆ.
ಅದೇ ಕ್ರಿಪ್ಟೋ ಕರೆನ್ಸಿ. ಈಗ ಡಿಜಿಟಲ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಎಲ್ಲ ಬರುತ್ತೆ ಅದರಲ್ಲಿ. ನಾನು ಬಿಡಿಸಿ ಬಿಡಿಸಿ ಹೆಸರು ಹೇಳಬೇಕಾಗಿಲ್ಲ. ಕ್ರಿಪ್ಟೋ ಕರೆನ್ಸಿ ಇದೆ, ಫಾರೆಕ್ಸ್ ಇದೆ, ಎಲ್ಲನೂ ಕೆಲವೊಂದು ಲೀಗಲ್ ಆಗಿ ಮಾನಿಟರ್ ಆಗ್ತವೆ, ಕೆಲವೊಂದು ಲೀಗಲ್ ಆಗಿ ಮಾನಿಟರ್ ಆಗಲ್ಲ. For example, crypto currency legal ಅಂತ ಇನ್ನ ಇಂಡಿಯಾದಲ್ಲಿ ಯಾವುದೇ ಡಿಜಿಟಲ್ ಫ್ರೇಮ್ ವರ್ಕ್, ಯಾವುದೇ ಲೀಗಲ್ ಫ್ರೇಮ್ ವರ್ಕ್ ಇನ್ನ ಅಷ್ಟೊಂದು ಆಗಿಲ್ಲ.
ಅವ್ರು ಡೊನೇಟ್ ಮಾಡಿ ಆಲ್ರೆಡಿ ಕೊಡ್ತಾರೆ.
ಸೊ ಅದಕ್ಕೆ ನಾವು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಪರ್ಟಿಕ್ಯುಲರ್ ಇದ್ರ ಬಗ್ಗೆ ಹೇಳ್ತಾ ಇಲ್ಲ, ಬಟ್ ಆದ್ರೂ any digital investments, any investment ತನ್ನದೇ ಆದ ರಿಸ್ಕ್ ಝೋನ್ ಅನ್ನ ಹೊಂದಿದೆ. ಇವತ್ತು ನಾನೊಂದು ಇದಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಥವಾ ಹೂಡ್ತಾ ಇದ್ದೀನಿ ಅಂದ್ರೆ, ಹೂಡಿಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, it is subject to many risks. So ಹೀಗಾಗಿ ತಾವು ಅದೊಂದು ಅವೇರ್ನೆಸ್ನ ಮೂಡಿಸ್ಬೇಕು. ಅದು ನಮ್ಮ ರಿಸ್ಕ್ ಪ್ರೊಫೈಲ್ಗೆ, ಯಾರು ಹೂಡಿಕೆ ಮಾಡ್ತಾ ಇದ್ದಾನೆ ಅವನ ರಿಸ್ಕ್ ಪ್ರೊಫೈಲ್ಗೆ ಅದು ಮ್ಯಾಚ್ ಆಗುತ್ತಾ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟು, ಅದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡ್ಬಿಟ್ಟು ಮಾತ್ರ ಇನ್ವೆಸ್ಟ್ ಮಾಡ್ತಕ್ಕದ್ದು. ಬ್ಲೈಂಡ್ ಆಗಿ ಯಾರು ಇನ್ವೆಸ್ಟ್ ಮಾಡ್ತಕ್ಕದ್ದಲ್ಲ ಅನ್ನೋದು ನಮ್ಮ ಪೊಲೀಸರ ಮನವಿ. ಅರ್ಥ ಆಯ್ತಾ? ಏನೋ ಯಾರೋ ಹೇಳಿದ್ರು ಅಥವಾ ಹೀಗ್ ಬರುತ್ತೆ ಪ್ರಾಫಿಟ್ ಅಂತ ಯಾರೋ ಒಬ್ರು ಹೇಳಿದ್ರು ಅನ್ನೋ ಮಾತಿಗೆ ನಾನು ಇನ್ವೆಸ್ಟ್ ಮಾಡಿ ದುಡ್ಡು ಕಳ್ಕೊಂಡ್ಬಿಟ್ರೆ ಆಮೇಲೆ ಅದು ಸಮಸ್ಯೆಗೆ ಎಡೆ ಮಾಡಿಕೊಡುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಯಾರನ್ನು ಆ ಒಂದು ಡಿಜಿಟಲ್ ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ ಅಥವಾ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ ರಿಸ್ಕ್ ಪ್ರೊಫೈಲ್ ಬಗ್ಗೆ ತಿಳ್ಕೊಬೇಕಾಗುತ್ತೆ.
ಕೊನೆಯದಾಗಿ ಒಂದು ವಿಷಯದ ಬಗ್ಗೆ ಮಾತಾಡಬೇಕು, ತುಂಬಾನೇ ಇಂಪಾರ್ಟೆಂಟ್ ವಿಷಯ. ಈ ನಾವೇನು NDPS items ಅಂತ ಹೇಳ್ತೀವಿ, Narcotic Drugs and Psychotropic Substances Act ಅಂತ ಹೇಳ್ತೀವಿ. ಆ ಸಂಬಂಧಪಟ್ಟಂಗೆ ನಾವು ಸುಮಾರು ಕೇಸಸ್ ಮಾಡ್ತಾ ಇದ್ದೀವಿ. ತೀರ್ಥಹಳ್ಳಿಯಲ್ಲಿ ಸುಮಾರು ಕೇಸಸ್ಸು ಗಾಂಜಾ ರಿಲೇಟೆಡ್ ಕೇಸಸ್ನ ನಾವು ಮಾಡ್ತಾ ಇದ್ದೀವಿ. ನಾನು ನಿಮ್ಗೆ ಆಮೇಲೆ ನಂಬರ್ಸು ಶೇರ್ ಮಾಡ್ತೀನಿ, ಎಷ್ಟು ಕೇಸಸ್ಸು ಎತ್ತ ಏನಾಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಡಿಸ್ಟಿಕ್ ವತಿಯಿಂದನೂ ಅದು ನಂತರದಲ್ಲಿ ಒಂದು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸ್ತಾರೆ. ನಾವೊಂದು ಸ್ಪೆಷಲ್ ಡ್ರೈವ್ನ ಮಾಡ್ತಾ ಇದ್ವಿ, ಸ್ಪೆಷಲ್ ಡ್ರೈವ್ನನ್ನು ಮಾಡ್ತಾ ಇದ್ದೀವಿ ಗಾಂಜಾ ಅಗೇನ್ಸ್ಟು. ಗಾಂಜಾ ಮುಕ್ತ ಶಿವಮೊಗ್ಗ ಮತ್ತು ಗಾಂಜಾ ಮುಕ್ತ ತೀರ್ಥಹಳ್ಳಿ ನಮ್ಮ ಎಲ್ಲ ಪೊಲೀಸ್ ಇಲಾಖೆಯ ಒಂದು ಆದ್ಯ ಕರ್ತವ್ಯವಾಗಿದೆ. ತಾವು ಮೊನ್ನೆ ನೋಡಿರ್ಬೋದು, ಮೊನ್ನೆನೂ ನಾವು ಒಂದು ಗಾಂಜಾ ಬೆಳೆದಿರುತ್ತೆ ಇಲ್ಲಿ ಕೋನಂದೂರು ಹತ್ರ. ಅದನ್ನ ಹೋಗಿ ಆಲ್ಮೋಸ್ಟ್ ಒಂದು 10 kgs ಗಾಂಜಾ ಸೀಸ್ ಮಾಡಿ ಒಬ್ಬನ ವಶಕ್ಕೆ ಪಡೆದು ನಾವು ಪ್ರಕರಣನ ದಾಖಲು ಮಾಡಿದ್ವಿ. ಅವನ್ನ ಅರೆಸ್ಟ್ ಮಾಡಿ JCB ಕಳಿಸ್ಕೊಡ್ಲಾಗಿದೆ. ಈ ನಿಟ್ಟಿನಲ್ಲಿ ಒಂದು ಗಾಂಜಾ ಬೆಳೆಯೋದು, ಎರಡನೇದು ಗಾಂಜಾ ಟ್ರಾನ್ಸ್ಪೋರ್ಟೇಷನ್, ಮೂರನೇದು ಗಾಂಜಾ ಕನ್ಸಂಪ್ಷನ್.
ಜಮೀನ್ ಮಾಲೀಕರನ್ನು ಬಂಧಿಸಿದೆ ಆ ಜಮೀನ್.
ಅವನೇನೆ ಜಮೀನ್ ಮಾಲೀಕ, ಏನು ಗುರುಮೂರ್ತಿ ಅಂತಿದ್ರು ಅವನೇ ಜಮೀನ್ ಮಾಲೀಕ. ಅಂದ್ರೆ ಅನುಭವದಲ್ಲಿರೋನು, ಪುಡಿ ಆಗಿಲ್ಲ ಬಟ್ ಅನುಭವದಲ್ಲಿರೋನು. ಈ ಮೂರು NDPS act ಪ್ರಕಾರ ಗಾಂಜಾನ ಬೆಳೆಯೋದಾಗ್ಲಿ, ಗಾಂಜಾನ ತಗೊಂಡೋಗೋದು ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಅಥವಾ ಗಾಂಜಾನ ಕನ್ಸಂಪ್ಷನ್ ಮಾಡಬಹುದು, ಇವೆಲ್ಲ ಏನಿದಾವೆ ಈ ಮೂರೂ ಅಪರಾಧಗಳು. ಅಂಡ್ NDPS act ಅಲ್ಲಿ ಇದ್ರ ಬಗ್ಗೆ ಸ್ಟ್ರಿಂಜೆಂಟ್ ಆಗಿ ಆಕ್ಷನ್ಸ್ಗಳು ಆಗ್ತವೆ. ಗಾಂಜಾನ ಬೆಳೆಯೋದು, ಗಾಂಜಾನ ತಗೊಂಡೋಗೋದು ಮತ್ತು ಗಾಂಜಾನ ಕನ್ಸಂಪ್ಷನ್ ಆಗೋದು, ಈ ಮೂರು ಪ್ರಕರಣಗಳನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ನಮಗೆ ಗಾಂಜಾ ಕನ್ಸಂಪ್ಷನ್ ಬಗ್ಗೆ ಮಾಹಿತಿ ಬರ್ತಾ ಇದೆ, ಅವ್ರುಗಳನ್ನ ಕರ್ಕೊಂಬಂದು ನಾವು ಟೆಸ್ಟ್ಗಳನ್ನ ಮಾಡ್ತಾ ಇದೀವಿ. ಒಂಥರ ಬಿಹೇವ್ ಮಾಡ್ತಾ ಇರ್ತಾರೆ, ಒಂಥರ ರೌಡಿ ಟೈಪ್ ಬಿಹೇವ್ ಮಾಡ್ತಾ ಇರ್ತಾರೆ, ಅಥವಾ ಒಂಥರ ಅಬ್ನಾರ್ಮಲ್ ಬಿಹೇವಿಯರ್ ಮಾಡ್ತಾ ಇರ್ತಾರೆ ಗಾಂಜಾದವರು. ಅವ್ರನ್ನ ಕರ್ಕೊಂಬಂದು ಟೆಸ್ಟ್ ಮಾಡಿದಾಗ ನಮ್ಗೆ ಪಾಸಿಟಿವ್ ಅಂತ ಬಂದು ನಾವು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾ ಇದೀವಿ ಅವ್ರ ಮೇಲೆ.
ಅದಕ್ಕೆ ಅದನ್ನ ಟೆಸ್ಟ್ ಮಾಡೋದು ಬೇಕಾದ್ರೆ ಎಕ್ವಿಪ್ಮೆಂಟ್ ಇಲ್ಲಿ JC hospital ಇಲ್ಲ ಅಂತ ಮೊನ್ನೆ ಪ್ರಸ್ತಾಪ.
ಇಲ್ಲ, ಅದು ನಾವು TH ಅವ್ರಿಗೂ ಮಾತಾಡಿದೀವಿ. ಬಹುಶಃ ಇವತ್ತು ನಾಳೆ ಒಳಗೆ ಅದು ಅವೈಲೇಬಲ್ ಆಗುತ್ತೆ. TH ಅವರು ಭರವಸೆ ಕೊಟ್ಟಿದ್ದಾರೆ, ಅದು ಇವತ್ತು ನಾಳೆ ಒಳಗೆ ಅವೈಲೇಬಲ್ ಆಗುತ್ತೆ. ಅದೇ ಟೆಸ್ಟ್ ಮಾಡ್ತಾ ಇದೀವಿ. ಆ ಟೆಸ್ಟಿಂಗ್ ಕಿಟ್ ಅಲ್ಲಿ ಅದು ಪಾಸಿಟಿವ್ ನೆಗೆಟಿವ್ ಅಂತ ಬರುತ್ತೆ. ಪಾಸಿಟಿವ್ ಬರ್ತಾ ಇದ್ದಂಗೆ ನಾವು 27B of NDPS Act ಅಡಿ ಪ್ರಕರಣ ದಾಖಲಿಸ್ತಾ ಇದ್ವಿ. ಇದು ಒಂದು ಭಾಗ. ಎರಡನೇದು, ಈ ಗಾಂಜಾ ಬೆಳೆಯೋರಿಗೆ ನಾವು 20A ಅಡಿಯಲ್ಲಿ ನಾವು ಪ್ರಕರಣಗಳನ್ನ ದಾಖಲಿಸ್ತಾ ಇದ್ವಿ. ಗಾಂಜಾ ಬೆಳೆಯೋರಿಗೆ ಅಥವಾ ಗಾಂಜಾ ಪೆಡ್ಲರ್ಸ್ ಅಂತ ಹೇಳ್ತಾರೆ, ಅವ್ರದ್ದು ಕಮರ್ಷಿಯಲ್ ಇಂಟೆನ್ಷನ್ಸ್ ಇಟ್ಕೊಂಡ್ಬಿಟ್ಟು ಅದನ್ನ ಮಾರ್ತಾರೆ.
ಕಮರ್ಷಿಯಲ್ ಇಂಟೆನ್ಷನ್ ಇಟ್ಕೊಂಡ್ಬಿಟ್ಟು ಅದನ್ನು ತಂದು ಮಾರ್ತಾರೆ. ಅಂಥವ್ರನ್ನೂ ಕೂಡ ನಾವು ಸದೆ ಬಡ್ದಿದ್ದೀವಿ. ಮೊನ್ನೆ ಒಂದು ಪ್ರಕರಣ ಆಗಿದೆ, 2 ಕೆಜಿ ಗಾಂಜಾನ ನಾವು ಸೀಸ್ ಮಾಡಿದ್ವಿ. ಅದನ್ನು ನಾವು ಒಂದು ಪತ್ರಿಕಾ ಪ್ರಕಟಣೆಯನ್ನ ಕೊಟ್ಟಿದ್ವಿ. ಆ 2 ಕೆಜಿ ಡ್ರೈ ಗಾಂಜಾ ಅವನು ತಗೊಂಡ್ಬರ್ತಾ ಇದ್ದ ತೀರ್ಥಹಳ್ಳಿಗೆ ಮಾರುವ ಉದ್ದೇಶದಿಂದ. ಅವನನ್ನ ನಾವು ಇಂಟರ್ಸೆಪ್ಟ್ ಮಾಡಿ ಆ ಗಾಂಜಾನ ನಾವು ವಶಕ್ಕೆ ಪಡೆದು ಇಬ್ಬರನ್ನ ನಾವು ಜೈಲಿಗೆ ಕಳಿಸಿದ್ವಿ. ಅಂದ್ರೆ ಪ್ರಕರಣ ದಾಖಲ ಮಾಡಿದ್ವಿ. ಸೊ ಗಾಂಜಾ ವಿರುದ್ಧ ನಮ್ಮ ಹೋರಾಟ ಇದನ್ನ ನಾವು ನಿರಂತರವಾಗಿ ನಾವು ಡೆಫಿನೆಟ್ಲಿ ಇದನ್ನ ಕ್ಯಾರಿ ಆನ್ ಮಾಡ್ತೀವಿ. ಬಟ್ ಒಂದ್ ಮನವಿ ಅಂದ್ರೆ, ಎಸ್ಪೆಷಲಿ ಸ್ಟೂಡೆಂಟ್ಸ್ ಕಮ್ಯುನಿಟಿ ಅಥವಾ ಯಂಗ್ ಜನರೇಷನ್ ಅಲ್ಲಿ ಅಂತಂದ್ರೆ, ಈ ಗಾಂಜಾ ಅನ್ನೋದು ಒಂಥರ ನರಕ. ಗಾಂಜಾ ಲೋಕ ಅನ್ನೋದು ಒಂದು ನರಕ ಯಾತನೆ ಅದು. ಅದರಿಂದ ಎಷ್ಟರ ಮಟ್ಟಿಗೆ ನಾವು ದೂರ ಇರ್ತೀವಿ ಅದು ನಮಗೆ ಒಳ್ಳೇದು. ಇದು ಒಂದು ಮನುಷ್ಯನ ಬರೇ ಫಿಸಿಕಲ್ ಅವನತಿ ಕಾರಣ ಆಗಲ್ಲ, ಓವರ್ ಆಲ್ ಪರ್ಸನಾಲಿಟಿ ಅವನತಿಗೆ ಕಾರಣ ಆಗುತ್ತೆ. ಫಿಸಿಕಲ್ ಆಗಿರ್ಬೋದು, ಬೌದ್ಧಿಕ ಆಗಿರ್ಬೋದು, ಏನೊಂದು ಆಯಾಮಗಳಿರ್ತವೆ ಮನುಷ್ಯನಿಗೆ, ಆ ಎಲ್ಲ ಆಯಾಮಗಳು ಕುಸಿದು ಹೋಗ್ಬಿಡುತ್ತೆ. ಅವನು ತನ್ನ ಐಡೆಂಟಿಟಿನ ಕಳ್ಕೊಂತಾನೆ. ಒಬ್ಬ ಗಾಂಜಾ ಹೊಡೆದಿರೋ ಒಂದು ಅಡಿಕ್ಟ್ ಆಗಿರೋ ಮನುಷ್ಯನ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅವನಲ್ಲಿ ಆ ಜೀವನ ಚೈತನ್ಯ ಅನ್ನೋದು ಇರಲ್ಲ. ಸೊ ಹೀಗಾಗಿ ನಾವು ಪ್ರತಿಯೊಂದು ಶಾಲಾ ಕಾಲೇಜ್ಗಳಿಗೆ ಹೋಗಿ ಎಸ್ಪೆಷಲಿ ಯಂಗರ್ ಜನ್ರೇಷನ್ಗೆ ಇದ್ರ ಬಗ್ಗೆ ನಾವು ತುಂಬಾ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಇದರಿಂದ ದೂರ ಇರಿ, ಇದು ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು. ಸೊ ಅದನ್ನು ನಾವು ಅವೇರ್ನೆಸ್ ಸೆಷನ್ಸ್ನ ಇನ್ನು ಮುಂದೆನೂ ಮಾಡ್ತೀವಿ. ಇದರಲ್ಲಿ ನಮ್ಮ ಪತ್ರಿಕಾ ಮಿತ್ರರಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು, ನಮಗೆ ಸಹಕಾರ ಬೇಕು. ಎಲ್ಲೇನೆ ತೀರ್ಥಹಳ್ಳಿಯಲ್ಲಿ ಅಥವಾ ಎಲ್ಲೇನೆ ನಮಗೆ ಗಾಂಜಾ ರಿಲೇಟೆಡ್ ಮಾಹಿತಿಗಳಿದ್ರೆ, ಕನ್ಸಂಪ್ಷನ್ ಆಗಿರ್ಬೋದು, ಪೆಡ್ಲಿಂಗ್ ಆಗಿರ್ಬೋದು ಅಥವಾ ಕಲ್ಟಿವೇಶನ್ ಆಗಿರ್ಬೋದು, ದಯವಿಟ್ಟು ನನಗೆ ಅಥವಾ ನಮ್ಮ ಎನಿ ಪೊಲೀಸ್ ಆಫೀಸರ್ಸ್ಗೆ ಮಾಹಿತಿ ಕೊಡಿ. ನಿಮ್ಮ ಹೆಸರನ್ನು ಅಥವಾ ಯಾರು ಕೊಟ್ಟಿರ್ತಾರೆ ಮಾಹಿತಿನ ನಾವು ಗುಪ್ತವಾಗಿಡ್ತೀವಿ. ಎಲ್ಲಿನೂ ಅವರನ್ನ ಎಕ್ಸ್ಪೋಸ್ ಮಾಡಲ್ಲ. ಇಂಥವ್ರು ಹೇಳಿದ್ದಾರೆ ಅಂತ ನಾವು ಯಾರಿಗೂ ಹೇಳಲ್ಲ. ನಾವು ಅವ್ರನ್ನ ಪ್ರೊಟೆಕ್ಟ್ ಮಾಡ್ತೀವಿ. ದಯಮಾಡಿ ನಮ್ಮ ಮಾಹಿತಿ ಕೊಟ್ಟರೆ ನಾವು ಅದನ್ನು ಅಟೆಂಡ್ ಮಾಡ್ತೀವಿ. ಸರಿ, ನಾವು ಹೇಳಕ್ಕೆ ನಿಮ್ಮ ಜೊತೆ ಎಲ್ಲ ಮಾತಾಡ್ಬೇಕು ಅನ್ನಿಸ್ತು. Thank you so much.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.